ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Pakistan ದ ಪರಿಸ್ಥಿತಿ ಹೇಗಾಗೋಗಿದೆ ಅಂದರೆ ಯಾರು ಬೇಕಾದರೂ ಬಗ್ಸಿ ಬಗ್ಸಿ ಹೊಡಿಬೋದು, ಆ ರೀತಿಯಾಗಿ ಹೋಗಿದೆ. ಬೆನ್ನ ಮೇಲೆ ಥಗ ಥಗ ಅಂತ ಹಾಕ್ತಾ ಇದ್ದಾರೆ ಒಬ್ಬರಾದ್ಮೇಲೊಬ್ರು. ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ಗೆ ಸಂಬಂಧಪಟ್ಟ ಅತಿ ದೊಡ್ಡ ಬೆಳವಣಿಗೆಯಾಗಿದೆ. ಜಾಗತಿಕ ಮಟ್ಟದ ಮಹತ್ವ ಪಡೆದಿರೋ ಬೆಳವಣಿಗೆ ಇದು. Pakistan ಅನ್ನೋ ಅಣ್ವಸ್ತ್ರ ರಾಷ್ಟ್ರದ ಒಳಗೆ, ಮುಸ್ಲಿಂ ರಾಷ್ಟ್ರ, ಅದರ ಒಳಗೆ Iran ಅನ್ನೋ ಮುಸ್ಲಿಂ ರಾಷ್ಟ್ರ, ಅದು ಕೂಡ ಅಣ್ವಸ್ತ್ರ ಮಾಡ್ಕೊಂಡ್ಬಿಟ್ಟಿದೆ ಆಲ್ಮೋಸ್ಟ್ ಅಂತ ಮೊನ್ನೆ ಮೊನ್ನೆ ರಿಪೋರ್ಟ್ ಬಂದಿತ್ತು. ಇಂಥ Iran Pakistan ದ ಗಡಿ ಒಳಗೆ ನುಗ್ಗಿ ಹೊಡೆದಿದ್ದಾರೆ. Pakistan ದ ಗಡಿ ಒಳಗೆ ನುಗ್ಗಿ ಏರ್ ಸ್ಟ್ರೈಕ್ ಮಾಡಿದ್ದಾರೆ. ಏನು ಕತೆ Pakistan ದ್ದು? ಅಮೆರಿಕ, ಭಾರತ, ಈಗ Iran, ಯಾರು ಬೇಕಾದರೂ ನುಗ್ಗಿಬಿಟ್ಟು ಇವರಿಗೆ ಹೊಡಿಬೋದಾಗಾದರೆ Pakistan ದಲ್ಲಿ ಕೋಲಾಹಲ ಆಗಿದೆ. ಚುನಾವಣೆಗೆ ರೆಡಿ ಆಗ್ತಾ ಇದ್ದಾರೆ. ಸರಿಯಾಗಿರೋ ಸರ್ಕಾರನೂ ಇಲ್ಲ, ಹೇಳೋರು ಕೇಳೋರು ಇಲ್ಲ, ಕೇರ್ ಟೇಕರ್ ಗೌರ್ಮೆಂಟ್ ಇರೋದು. ರೈಟ್ ಟೈಮ್ ನೋಡಿಕೊಂಡು Iran ಗುಂಬಿಟ್ಟಿದೆ Pakistan ಕ್ಕೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. Pakistan ರೊಚ್ಚಿಗೆದ್ದಿದೆ. ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ನೋಡು, ಹೊಡಿಬೇಡ ನೋಡು, ಹೊಡಿಬೇಡ ನೋಡು ಅಂತ ಹೇಳ್ತಾರಲ್ಲ, ಆ ರೀತಿ Pakistan ಹೇಳ್ತಾ ಇದೆ Iran ಗೆ. ಹಾಗಿದ್ರೆ Iran Pakistan ಕ್ಕೆ ನುಗ್ಗಿ ಹೊಡೆದಿದ್ದು ಯಾಕೆ? Pakistan ಏನು ಮಾಡ್ತಾ ಇತ್ತು ಈ ರೀತಿ ಹೊಡಿಬೇಕಾದ್ರೆ? Iran ನ ಕ್ಷಿಪಣಿಗಳು ಆಪರೇಷನ್ ಮಾಡ್ತಾ ಇದ್ರು. ಪಾಕ್ನ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಮಲ್ಕೊಂಡಿತ್ತ, ಸ್ಲೀಪ್ ಮೋಡ್ನಲ್ಲಿತ್ತ. ಜಗತ್ತಿನ ಏಕೈಕ ಇಸ್ಲಾಮಿಕ್ ಅಣ್ವಸ್ತ್ರ ರಾಷ್ಟ್ರವಾಗಿರೋ Pakistan ದ ಮೇಲೆ ಮುಗಿ ಬೀಳೋಕೆ ಅಪ್ಕಮಿಂಗ್ ಅಣ್ವಸ್ತ್ರ ಮುಸ್ಲಿಂ ರಾಷ್ಟ್ರ, ಆಲ್ಮೋಸ್ಟ್ ಟೆಕ್ನಾಲಜಿ ರೆಡಿಯಾಗಿದೆ, ಮನಸ್ಸು ಮಾಡಿದ್ರೆ ಕೆಲವೇ ದಿನಗಳಲ್ಲಿ ಅಣ್ವಸ್ತ್ರ ಮಾಡ್ಕೊಳ್ತಾರೆ ಇವರು, ಅಷ್ಟು ಶಕ್ತಿಯನ್ನು ಗಳಿಸ್ಕೊಂಡಾಗಿದೆ Iran. ಇದನ್ನು ಅಮೆರಿಕನೇ ಕನ್ಫರ್ಮ್ ಮಾಡಿದೆ. ಇಂಥ Iran ಮುಗಿ ಬೀಳೋಕೆ ಧೈರ್ಯ ಮಾಡಿದ್ದಾದರೂ ಯಾಕೆ? ಈ ವರದಿಯಲ್ಲಿ ಈ ಅಂಶಗಳನ್ನು ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. Pakistan ಕ್ಕೆ ಇಲ್ಲಿ ತನಕ ಓಕೆ, ತನ್ನ ರೈಟ್ನಲ್ಲೇನು ಸಮಸ್ಯೆ ಇಲ್ಲ, Iran ಜೊತೆಗೆ ಅಷ್ಟೊಂದು ಸಣ್ಣ ಪುಟ್ಟದ ಕಿರಿಕಿದ್ರು ಕೂಡ ಮೇನ್ ಫೋಕಸ್ ತನ್ನ ಲೆಫ್ಟ್ನಲ್ಲಿರುವಂತಹ, ತನ್ನ ಈಸ್ಟ್ನಲ್ಲಿರುವಂತಹ ಭಾರತನೇ ನಮಗೆ ದೊಡ್ಡ ಶತ್ರು ಅಂತ ಅಂದ್ಕೊಂಡು ನಮಗೆ ಕಿರಿಕಿರಿ ಮಾಡೋದೇ ಅವ್ರ ಜೀವನ ಆಗಿತ್ತು. ಈಗ ವೆಸ್ಟರ್ನ್ ಫ್ರಂಟ್ನಲ್ಲಿ Iran ನುಗ್ಗಿ ಬಗ್ಗಿಸಿ ಡಬ್ ಅಂತ ಬೆನ್ಮೇಲೆ ಗುದ್ದಿದೆ Pakistan ಕ್ಕೆ. ಇದು Pakistan ದಲ್ಲಿ ಬಹಳ ತಲೆಬಿಸಿ ಕಾರಣ ಆಗಿದೆ, ಶಾಕ್ ಕಾರಣ ಆಗಿದೆ. Pakistan ದ ಬಲೂಚ್ ಪ್ರಾಂತ್ಯಕ್ಕೆ ನುಗ್ಗಿ Iran ಈ ದಾಳಿ ಮಾಡಿದೆ. Balochistan ಗೆ ನುಗ್ಗಿ Pakistan ಕ್ಕೆ ಸೇರಿದ ಭಯೋತ್ಪಾದಕ ನೆಲೆಗಳನ್ನು, ಅದರಲ್ಲೂ ಜೈಷ್ ಅಲ್ ಅದಿಲ್ ಅನ್ನೋ ಉಗ್ರ ಸಂಘಟನೆಯ ನೆಲೆಯನ್ನು ನಾಶ ಮಾಡಿದೀವಿ ಅಂತ Iran ನ ಸರ್ಕಾರಿ ಮಾಧ್ಯಮ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿ ವರದಿ ಮಾಡಿದ್ದಾರೆ. ಕ್ಷಿಪಣಿಗಳು, ಡ್ರೋನ್ಗಳು ಎಲ್ಲವನ್ನ ಬಳಸಿ ನಾವು ಗುಮ್ಮಿದ್ದೀವಿ ಅಂತ Iran ಹೇಳಿದೆ. Pakistan ಕ್ಕೆ ಘಟನೆಯಲ್ಲಿ ಸಾವು ನೋವಿನ ಬಗ್ಗೆ Iran ಯಾವುದೇ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಆದರೆ Pakistan ಮಾತ್ರ ಈ ದಾಳಿಯಲ್ಲಿ ಇಬ್ಬರು ಮಕ್ಕಳು ಸೇರಿ ಹಲವರು ಮೃತಪಟ್ಟಿದ್ದಾರೆ ಅಂತ ಹೇಳಿದೆ. ಇರಾಕ್ ಮತ್ತು ಸಿರಿಯಾ ಮೇಲೆ ದಾಳಿ ನಡೆಸಿದ ಮರುದಿನವೇ ಪಾಕ್ ಮೇಲೆ ಈ ದಾಳಿಯಾಗಿದೆ. ಕಾಕತಾಳೀಯ ಅನ್ನೋ ಹಾಗೆ ಮೊನ್ನೆಯಷ್ಟೇ Iran ಗೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಭೇಟಿ ಕೊಟ್ಟು ವಾಪಸ್ಸಾಗಿದ್ರಷ್ಟೇ, ನೆಕ್ಸ್ಟ್ ಡೇನೇ ಈ ದಾಳಿಯಾಗಿದೆ. ಭಾರತ ಹಾಗೂ Iran ನಡುವಿನ ಸಂಬಂಧ ಉತ್ತಮಗೊಳ್ತಿವೆ ಅನ್ನೋ ಸೂಚನೆ ಸಿಕ್ಕಿತ್ತು ಈ ಭೇಟಿಯಿಂದ. ಇಬ್ಬರು ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಹೇಳಿಕೆಯನ್ನ ಕೂಡ ಪ್ರಕಟ ಮಾಡೋ ಹೊತ್ತಿಗೆ ಆ ಕಡೆ Iran ಪಾಕ್ ಮೇಲೆ ಕ್ಷಿಪಣಿಯನ್ನ ಸುರಿಸಿದೆ ಹೋಗಿ. ಇನ್ನು ಈ ದಾಳಿ ನಡೆದ ಬೆನ್ನಲ್ಲೇ ಎರಡೂ ದೇಶಗಳ ಸಂಬಂಧ ಕೋಲಾಹಲ, ಭೂಕಂಪ ಆಗಿದೆ. Iran ಮತ್ತು Pakistan ನಡುವಿನ ಸಂಬಂಧ. Pakistan ದೊಡ್ಡ ಬೆದರಿಕೆ ಹಾಕಿದೆ. ಅದೇ ಒಬ್ಬ ಕಿರಿಕಿರಿ ಮಾಡೋ ಒಬ್ಬ ಹುಡುಗ ಕಾಲೇಜಲ್ಲಿ, ಸ್ಕೂಲಲ್ಲಿ ಎಲ್ಲ ಇರ್ತಾರಲ್ಲ, ಶಕ್ತಿ ಇರಲ್ಲ, ಆದರೂ ತಂಟೆ, ಕಿರಿಕಿರಿ, ಕಾಟ, ರ್ಯಾಗಿಂಗ್ ಇವೆಲ್ಲ ಜೋರಿರುತ್ತೆ. ಇನ್ನೊಬ್ಬ ಬಲಶಾಲಿಯಾಗಿರೋ ಹುಡುಗ ಒಂದು ಪಟ ಪಟ ಕೊಟ್ಟರೆ ನೋಡು, ಹೊಡಿಬೇಡ ನೋಡು, ಹಂಗೆ ಮಾಡ್ತೀನಿ ನೋಡು, ಹಿಂಗೆ ಮಾಡ್ತೀನಿ ನೋಡು ಅಂತ ಹೇಳ್ತಿರ್ತಾನಲ್ಲ, ಆ ಕೆಟಗರಿಯ ದೇಶದಂತೆ Pakistan ವರ್ತಿಸ್ತಾ ಇದೆ. ನೋಡಿ, ಯಾವುದೇ ಕಾರಣಕ್ಕೂ ನಾವು ಸುಮ್ಮನಿರಲ್ಲ, ಇದನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. Iran Pakistan ದ ಸಮಗ್ರತೆ ಹಾಗೂ ಸಾರ್ವಭೌಮತ್ವವನ್ನು ಉಲ್ಲಂಘನೆ ಮಾಡಿದೆ. Pakistan Iran ಗಳು ತಮ್ಮ ಸಂಬಂಧ ವೃದ್ಧಿ ಮಾಡ್ಕೊಳ್ಳೋಕೆ ಸಾಕಷ್ಟು ಮಾತುಕತೆ ಮಾಡ್ತಾ ಇದ್ವು, ಆದರೆ Iran ಈ ರೀತಿ ಮಾಡಿಬಿಟ್ಟಿದೆ, ನಾವು ಸುಮ್ಮನಿರಲ್ಲ, ನಾವು ಸುಮ್ಮನಿರಲ್ಲ ಅಂತ Pakistan ಹೇಳ್ತಾ ಇದೆ. Pakistan Iran ಜೊತೆಗೆ ಸಂಬಂಧ ವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಿದ್ದು ನಿಜ. ಇಷ್ಟಾದರೂ Iran ಕೇರ್ ಮಾಡದೆ ಇಂಟರ್ನ್ಯಾಷನಲ್ ಬಾರ್ಡರನ್ನು ದಾಟಿ ಮಿಸೈಲ್ ಸ್ಟ್ರೈಕ್ ಮಾಡದ, ಇದು ನಮ್ಮ ಸಂಬಂಧವನ್ನು ಇನ್ನಷ್ಟು ಹಾಳು ಮಾಡುತ್ತೆ. ಉಗ್ರವಾದ ಎಲ್ಲ ದೇಶಗಳಿಗೂ ಬೆದರಿಕೆ ಅನ್ನೋದು ನಮಗೂ ಗೊತ್ತು, ಆದರೆ ಈ ರೀತಿ ಹೇಳದೆ ಕೇಳದೆ ಏಕಪಕ್ಷೀಯವಾಗಿ ನುಗ್ಗಿ ಹೊಡೆದಿದ್ದು ಸರಿಯಲ್ಲ. ನಮ್ಮ ಸಾರ್ವಭೌಮತ್ವವನ್ನು ಉಲ್ಲಂಘನೆ ಮಾಡಿದ್ರೆ ಅದರ ಪರಿಣಾಮ ಗಂಭೀರವಾಗಿರುತ್ತೆ ಅಂತ ಹಾಡಿದ್ದೆ ಹಾಡದ ಕಿಸಬೈದ ಅನ್ನೋ ರೀತಿಯಲ್ಲಿ Pakistan ಹೇಳ್ತಾನೆ ಇದೆ. Iran ಕೇರೆ ಮಾಡದೆ ತನ್ನ ಪಾಡಿಗೆ ತಾನು ಬಂದು ಕ್ಷಿಪಣಿ ಹಾಕಿ ಡ್ರೋನ್ ಮೂಲಕ ಸ್ಟ್ರೈಕ್ ಮಾಡಿ ತನ್ನ ಅಫಿಷಿಯಲ್ ಟಿವಿಯಲ್ಲಿ ಅದನ್ನು ಅನೌನ್ಸ್ ಮಾಡಿದೆ Iran. ಈ ಮೂಲಕ Pakistan ಜಗತ್ತಿನ ಮುಂದೆ ಮತ್ತೊಮ್ಮೆ ಬೆತ್ತಲಾಗಿದೆ, ಮರ್ಯಾದೆ ಹೋಗಿದೆ, ಫುಲ್ ನಾಚಿಕೆಗೇಡು, ಮುಖಭಂಗ ಆಗಿದೆ, ಘೋರ ಅವಮಾನ. ಪ್ರತಿ ಸಲ ಭಾರತ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡಿದಾಗಲೆಲ್ಲ ಭಾರತದ ಮೇಲೆ ಪಾಕ್ ಅಪಪ್ರಚಾರ ಮಾಡ್ತಾನೆ ಇತ್ತು. ಅಯ್ಯೋ ಅಮಾಯಕರು, ಪಾಪದವರು, ಅವ್ರಿಗೇನು ಗೊತ್ತಿಲ್ಲ, ನಮ್ಮಲ್ಲಿ ಉಗ್ರ ಸಂಘಟನೆ ಯಾವುದಿಲ್ಲಪ್ಪ ಅಂತ ಜಗತ್ತಿಗೆ, ಅದರಲ್ಲೂ ಮುಸ್ಲಿಂ ರಾಷ್ಟ್ರಗಳ ಮುಂದೆ ಕುಣಿತಾ ಇತ್ತು ಸಿಂಪತಿ ಪಡ್ಕೊಳ್ಳೋಕ್ಕೆ. ಭಾರತವನ್ನು ಶತ್ರು ಥರ ಬಿಂಬಿಸ್ತಾ ಇತ್ತು. ಅದಕ್ಕೆ ಪಾಕ್ನ ಗೆಳೆಯ ಗೆಳತಿಯರೆಲ್ಲ ತಾಳ ಕುಟ್ಕೊಂಡು ಹೌದು ಹೌದು ಅಂಥೇಳಿ ಕುಣಿತಾ ಇದ್ರು. ಆದರೆ ಈಗ ಅದೇ ಮುಸ್ಲಿಂ ರಾಷ್ಟ್ರಗಳ ಗುಂಪಿನ ಇಂಪಾರ್ಟೆಂಟ್ ಸದಸ್ಯ ಇರಾನೇ Pakistan ಕ್ಕೆ ನುಗ್ಗಿ ಹೊಡೆದ್ಬಿಟ್ಟಿದೆ. Pakistan ಅನ್ನೋದು ಉಗ್ರ ಪೋಷಕ ದೇಶ ಅನ್ನೋದನ್ನು ಇಡೀ ಜಗತ್ತಿಗೆ ಬಹಿರಂಗ ಮಾಡಿದೆ. Iran ಕ್ಷಿಪಣಿ ಹಾಗೂ ಡ್ರೋನ್ಗಳ ಮೂಲಕ ಸ್ಟ್ರೈಕ್ ಮಾಡಿ Pakistan ದ ಲ್ಯಾಂಡಿನಲ್ಲಿ ಉಗ್ರ ಸಂಘಟನೆಗಳನ್ನು ನಾಶ ಮಾಡಿದ್ದೀವಿ ಅಂತ ತನ್ನ ಅಫಿಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಮಾಡಿದೆ. ಎಂಥ ಅವಮಾನ ಸ್ನೇಹಿತರೆ! ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ. Iran ಮತ್ತು Pakistan ಎರಡು ಮುಸ್ಲಿಂ ರಾಷ್ಟ್ರಗಳು, ನೆರೆಹೊರೆಯ ರಾಷ್ಟ್ರಗಳು.
ಆ ಎರಡು ರಾಷ್ಟ್ರಗಳ ನಡುವೆ ಅಂದುಕೊಂಡಷ್ಟು ಉತ್ತಮ ಸಂಬಂಧ ಇಲ್ಲ. ಹೇಗೆ ಭಾರತಕ್ಕೆ Pakistan ಶತ್ರುನೋ ಅದೇ ರೀತಿ Iran ಕೂಡ ಧಾರ್ಮಿಕ ಸೈದ್ಧಾಂತಿಕವಾಗಿ Pakistan ಕ್ಕೆ ಎದುರಾಳಿ ರಾಷ್ಟ್ರನೇ. ಎರಡೂ ದೇಶಗಳು ಮೇಲ್ನೋಟಕ್ಕೆ ಇಸ್ಲಾಮಿಕ್ ಕಂಟ್ರೀಸ್ ಅನ್ನೋ ಕಾರಣಕ್ಕೆ OIC ಸಭೆಯಲ್ಲಿ ಚಹಾ ಸೇವನೆ ಮಾಡಿ ಬರ್ತಾರೆ ಅನ್ನೋದನ್ನು ಬಿಟ್ಟರೆ ಇವರಿಬ್ಬರಿಗೂ ಕೂಡ ಯುದ್ಧ ಮಾಡುವಷ್ಟೇ ದ್ವೇಷ ಇದೆ. ಅದಕ್ಕೆ ಒಂದಷ್ಟು ಇಂಪಾರ್ಟೆಂಟ್ ಕಾರಣಗಳಿವೆ. ಮೊದಲನೇದು ಉಗ್ರ ನೀತಿ. ಎರಡು ದೇಶಗಳು ಒಬ್ಬರ ವಿರುದ್ಧ ಒಬ್ಬರು ಉಗ್ರರನ್ನು ಅಫಿಷಿಯಲ್ ಆಗಿ ಚೂ ಬಿಡ್ತಿರ್ತಾರೆ. ಅದಕ್ಕೆ ಕಾರಣ Pakistan ಅನ್ನೋದು ಸುನ್ನಿ ದೇಶ, Iran ಶಿಯಾ ದೇಶ. ಮುಸ್ಲಿಮರಲ್ಲಿರೋ ಎರಡು ಪ್ರಮುಖ ಪಂಗಡಗಳು. ಶಿಯಾ ದೇಶಗಳಿಗೂ ಸುನ್ನಿ ದೇಶಗಳಿಗೂ ಆಗಬರಲ್ಲ. ಈ ಕಾರಣದಿಂದ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಉಗ್ರ ದಾಳಿಗಳನ್ನು ಸಂಘಟಿಸ್ತಾನೆ ಇರ್ತಾರೆ. Pakistan ದ ನೆಲದಲ್ಲಿ ಉಗ್ರರಿದ್ರು ಹೋಗಿ ಹೊಡೆದಿದ್ದೀವಿ ನಾವು ಅಂತ ಹೇಳೋ Iran ಸಾಚಾನ ಯಾವ ಕಾರಣಕ್ಕೂ ಅಲ್ಲ. ಬಟ್ ಒಂದು ವ್ಯತ್ಯಾಸ ಏನು ಅಂದರೆ, Pakistan ಜಗತ್ತು ಹಾಗೂ ತನ್ನ ದೇಶದ ಒಳಗೂ ಉಗ್ರ ಸಂಘಟನೆಗಳನ್ನು, ಉಗ್ರರನ್ನು ಸಾಕು ನಾಯಿ ಮರಿಗಳ ಥರ ಎಲ್ಲ ಕಡೆ ಸಾಕಿಸಿ ಎಲುಬು ಹಾಕಿ ಮಾಂಸಖಂಡ ಹಾಕಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆಸ್ತಾರೆ. ಹೊರಗೂ ಬೆಳೆಸ್ತಾರೆ, ಒಳಗೂ ಬೆಳೆಸ್ತಾರೆ. ಆದರೆ Iran ತನ್ನ ಮನೆ ಒಳಗೆ, Iran ಬಾರ್ಡರ್ ಒಳಗಡೆ ಹದ್ದು ಬಸ್ತಲ್ಲಿ ಇಟ್ಕೊಂಡಿದ್ದಾರೆ ಒಂದು ಮಟ್ಟಿಗೆ. Iran ಆಟ ಆಡೋದೆಲ್ಲ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ, ಜಗತ್ತಿನ ಬೇರೆ ರಾಷ್ಟ್ರಗಳಲ್ಲಿ. ಯೆಮೆನ್ನಲ್ಲಿ ಹೌತಿಗಳಿಗೆ ಸಪೋರ್ಟ್, ಲೆಬನಾನ್ನಲ್ಲಿ ಹೆಜ್ಬುಲ್ಲಾಗಳಿಗೆ ಸಪೋರ್ಟ್, Gaza ದಲ್ಲಿ ಅವರು ಸುನ್ನಿ ಆಗಿದ್ರೂ ಕೂಡ ಇಸ್ರೇಲ್ ವಿರುದ್ಧ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಈ ಹಮಸ್ಗಳಿಗೆ ಸಪೋರ್ಟ್. ಈ ರೀತಿಯ ರಣತಂತ್ರಗಳನ್ನು, ಹಾಗೆ ಇರಾಕ್ನ ಶಿಯಾಗಳಿಗೆ ಸಪೋರ್ಟ್, ಈ ರೀತಿ Iran ಬೇರೆ ದೇಶಗಳಲ್ಲಿರೋ ಉಗ್ರ ಸಂಘಟನೆಗಳಿಗೆ ಕುಮ್ಮಕ್ಕನ್ನು ಕೊಟ್ಟು, ಶಿಯಾ ಸಂಘಟನೆಗಳಿಗೆ ಕುಮ್ಮಕ್ಕನ್ನು ಕೊಟ್ಟು, ಇಸ್ರೇಲ್ ಅಂತ ಬಂದಾಗ ಸುನ್ನಿ ಸಂಘಟನೆಯಾಗಿರೋ ಹಮಾಸ್ಗೂ ಬೆಂಬಲವನ್ನು ಕೊಟ್ಟು ಇಂಟರ್ನ್ಯಾಷನಲ್ ಗೇಮನ್ನು ಆಡ್ತಾ ಇರುತ್ತೆ Iran. ಆದರೆ ತನ್ನ ಮನೆಯನ್ನು ನೀಟಾಗಿ ಒಂದು ಮಟ್ಟಿಗೆ ಕಸ ಎಲ್ಲ ಗುಡಿಸಿ ಒರೆಸಿ ಸಾರಿಸಿ ಇಟ್ಕೊಳ್ಳೋ ಪ್ರಯತ್ನವನ್ನು ಮಾಡುತ್ತೆ, ಹೊರಗಡೆ ಬೆಂಕಿ ಇಡೋದು. ಸೊ ಈ ಒಂದು ವ್ಯತ್ಯಾಸ ಇದೆ Iran ಮತ್ತು Pakistan ದ ನಡುವೆ. ಬಟ್ ಇಬ್ಬರೂ ಕೂಡ ಉಗ್ರರನ್ನು ಪೋಷಿಸ್ತಾರೆ. ಈ ಸಂಘಟನೆ ಇದೆಯಲ್ಲ, ಜೈಷ್ ಅಲ್ ಅದಿಲ್ ಅನ್ನೋ ಉಗ್ರ ಸಂಘಟನೆ ಇದೆಯಲ್ಲ, ಅದನ್ನು ನೆಪ ಇಟ್ಕೊಂಡು ಈಗ Iran Pakistan ಕ್ಕೆ ಒಳಗೆ ನುಗ್ಗಿ ಬಡಿದಿದೆಯಲ್ಲ, ಈ ಸಂಘಟನೆ ಇತ್ತೀಚೆಗೆ Iran ಮೇಲೆ ಹೆಚ್ಚಿನ ಕೃತ್ಯಗಳನ್ನು ಮಾಡ್ತಾ, ದಾಳಿಗಳನ್ನು ಮಾಡ್ತಾ ಇತ್ತು. 2012ರಲ್ಲಿ ಹುಟ್ಕೊಂಡಿರೋ ಈ ಸಂಘಟನೆ ಸ್ವಲ್ಪ ಸುನ್ನಿ ಸಂಘಟನೆ ಇದು. Iran ಇದನ್ನು ಉಗ್ರ ಸಂಘಟನೆ ಅಂತ ಡಿಕ್ಲೇರ್ ಮಾಡಿದೆ. Iran ನ ಆಗ್ನೇಯ ಪ್ರಾಂತ್ಯದ ಸಿಸ್ತಾನ್ Balochistan ಭಾಗದಲ್ಲಿ ಈ ಉಗ್ರ ಗುಂಪು ಆಕ್ಟಿವ್ ಆಗಿದೆ. ಈ ಸಂಘಟನೆ ಕಳೆದ ಕೆಲವು ವರ್ಷಗಳಿಂದ Iran ನ ಧಾರ್ಮಿಕ ಸ್ಥಳಗಳನ್ನು ಮತ್ತು ಭದ್ರತಾ ಪಡೆಗಳನ್ನು ಗುರಿಯಾಗಿಸಿಕೊಂಡು ಅನೇಕ ದಾಳಿ ಮಾಡಿತ್ತು. ಕಳೆದ ಡಿಸೆಂಬರ್ನಲ್ಲೂ ಕೂಡ Iran ನ ಪೊಲೀಸ್ ಚೆಕ್ ಪೋಸ್ಟ್ ಬಳಿ ದಾಳಿಯಾಗಿತ್ತು.
ದಾಳಿ ಹೊಣೆಯನ್ನು ಇದೇ ಸಂಘಟನೆ ಹೊತ್ಕೊಂಡಿತ್ತು. 11 ಪೊಲೀಸರು ಅದರಲ್ಲಿ ಇರಾನ್ನವರು ಹೋಗಿದ್ರು. ಹೀಗೆ ಇರಾನ್ನ ಒಳಗೆ ಈ ಪಾಕ್ ಈ ರೀತಿ ಸ್ಪಾನ್ಸರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಇನ್ನೊಂದು ಫ್ಯಾಕ್ಟರ್ ಏನಂದರೆ, Pakistan, UAE, Saudi ಇವರೊಟ್ಟಿಗೆಲ್ಲ ಸ್ವಲ್ಪ ಅವ್ರ ಹತ್ರ ಆಗಾಗ ಹೋಗಿ ಒಂದಷ್ಟು ದುಡ್ಡಿಸ್ಕೊಂಡು ಬಂದು ಆ ರೀತಿ ಸಂಬಂಧವನ್ನು ಹೊಂದಿದ್ದಾರೆ. ನೋಡ್ರಿ, ನಾವೊಂದು ಇಸ್ಲಾಮಿಕ್ ರಾಷ್ಟ್ರ, ನಮ್ಮ ಹತ್ರ ಅಣ್ವಸ್ತ್ರ ಇದೆ, ಬಟ್ ದುಡ್ಡು ಒಂಚೂರು ಕಮ್ಮಿ ಇದೆ, ಚೂರು ಕೊಡಿ, ನಾವು ಬೇಕಾಗ್ತೀವಿ ನಿಮಗೆ ಮುಂದೆ ಅಂತ ಹೇಳಿ ಹೋಗಿ ಈ ಸೌದಿ ಹತ್ರ, UAE ಹತ್ರ, ಕತಾರ್ ಹತ್ರ ದುಡ್ಡು ಇಸ್ಕೊಂಬರ್ತಾ ಇರ್ತಾರೆ Pakistan ದವರು. ಆ ರೀತಿ ಒಂಚೂರು ಸಂಬಂಧ ಚೆನ್ನಾಗಿದೆ. ಬಟ್ Iran ಅಷ್ಟೂ ರಾಷ್ಟ್ರಗಳಿಗೂ ಶತ್ರು ದೇಶ. ಯಾಕಂದರೆ ಅಷ್ಟು ರಾಷ್ಟ್ರಗಳು ಸುನ್ನಿ ರಾಷ್ಟ್ರಗಳು. Iran ಶಿಯಾ ಆಗಿರೋದ್ರಿಂದ ಅವ್ರಿಗೆ ಇವ್ರನ್ನ ಕಂಡ್ರೆ ಆಗಲ್ಲ, ಇವ್ರಿಗೆ ಅವ್ರನ್ನ ಕಂಡ್ರೆ ಆಗಲ್ಲ. ಜೊತೆಗೆ Pakistan ನೂ ಕೂಡ ಅಮೆರಿಕಾಗೂ ಬಕೆಟ್ ಹಿಡಿತಾ ಇರುತ್ತೆ ಯಾವಾಗಲೂ. ಅಮೆರಿಕಕ್ಕೆ ಬಹಳ ಹಳೆಯ ಕಾಲದ ಮಿತ್ರ, ಇತ್ತೀಚೆಗೆ ಸ್ವಲ್ಪ ಸಂಬಂಧ ಹಾಳಾಗಿದೆ, ಬಟ್ ಸ್ಟಿಲ್ ಅಮೆರಿಕ ಹೇಳ್ದಂಗೆ ಕೇಳುತ್ತೆ ಒಂಚೂರು Pakistan. ಜೊತೆಗೆ Iran ವಿರುದ್ಧವೂ Pakistan ದವರು ಅಮೆರಿಕ ಕೈಯಲ್ಲಿ ಸುಮಾರು ಸಲ ಯೂಸ್ ಆಗಿದ್ದಾರೆ Pakistan ದವರು. ಹೀಗಾಗಿ Iran ಗೆ Pakistan ವನ್ನು ಕಂಡ್ರೆ ಆಗಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ Pakistan ಆಲ್ರೆಡಿ ಅಣ್ವಸ್ತ್ರವನ್ನು ಹೊಂದಿರೋ ದೇಶ. Iran ಅಣ್ವಸ್ತ್ರಕ್ಕೆ ಹತ್ತಿರ ಬಂದು ನಿಂತ್ಕೊಂಡಿರೋ ರಾಷ್ಟ್ರ. ಅಮೆರಿಕ ಕನ್ಫರ್ಮ್ ಮಾಡಿರೋ ಪ್ರಕಾರ ಎಲ್ಲ ಸಾಮರ್ಥ್ಯವನ್ನು ಗಳಿಸ್ಕೊಂಡಾಗಿದೆ. ಮನಸ್ಸು ಮಾಡಿದ್ರೆ ಕೆಲವು ದಿನಗಳಲ್ಲಿ ಅವರು ಅಣ್ವಸ್ತ್ರವನ್ನು ತಯಾರಿಸ್ಕೊಳ್ತಾರೆ, ಎನ್ರಿಚ್ ಎಲ್ಲ ಮಾಡಿಟ್ಕೊಂಡಿದ್ದಾರೆ ಯುರೇನಿಯಂ ಅಂತ ಹೇಳಿದೆ ಅಮೆರಿಕ. ಸೊ ಜಾಗತಿಕ ಮುಸ್ಲಿಂ ರಾಷ್ಟ್ರಗಳ ಪಟ್ಟಿಯಲ್ಲಿ ಲೀಡರ್ಶಿಪ್ಗೆ ಯಾವಾಗಲೂ ರೇಸ್ ಇರುತ್ತೆ ಇವ್ರ ಹತ್ರ. Pakistan ಸೈನಿಕವಾಗಿ ಪವರ್ ತೋರಿಸ್ತೀನಿ ಅಂತ ಹೊರಟ್ರೆ, ಈ ಸೌದಿ ಧಾರ್ಮಿಕವಾಗಿ ಮತ್ತು ಮನಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ತೈಲದ ವಿಚಾರದಲ್ಲಿ ಪವರ್ ತೋರಿಸ್ತಾ ಇರುತ್ತೆ. Iran ತೈಲ ಇದ್ರೂ ಕೂಡ ಸ್ವಲ್ಪ ಸ್ಯಾಂಕ್ಷನ್ಸ್ ಎಲ್ಲ ಇರೋದ್ರಿಂದ ಅವ್ರಿಗೆ ಅಷ್ಟೊಂದು ತೀರಾ ಸೌದಿ ರೇಂಜಿಗೆ ಶ್ರೀಮಂತ ಆಗ್ಲಿಕ್ಕೆ ಆಗಲಿಲ್ಲ. ಬಟ್ ಒಂಚೂರು ತೈಲದ ಪವರು ಜೊತೆಗೆ ಡಿಫೆನ್ಸಲ್ಲೂ ಕೂಡ ಒಂದು ಮಟ್ಟಿಗೆ ಸ್ಟ್ರಾಂಗೇ ಇದ್ದಾರೆ ಅವರು. ಟೆಕ್ನಾಲಜೀಸ್ ಎಲ್ಲ ಚೆನ್ನಾಗಿದೆ, ಡ್ರೋನ್ಸ್ ಎಲ್ಲ ಚೆನ್ನಾಗಿರೋದಿದೆ, ಕ್ಷಿಪಣಿ ಎಲ್ಲ ಚೆನ್ನಾಗಿದೆ Iran ಹತ್ರ. ಸೊ ಅವರು ಕೂಡ ರೇಸಲ್ಲಿ ನಾನು ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಹೀಗಾಗಿ ಒಂದು ಕಾಂಪಿಟೇಷನ್ ಅಥವಾ ಈ ರೇಸ್ ಅಂತೂ ಇದ್ದೇ ಇದೆ. ಈ ಎಲ್ಲ ಕಾರಣಗಳಿಂದ Pakistan ವನ್ನು ಸ್ವಲ್ಪ ಭಯದಲ್ಲಿಟ್ಕೊಳ್ಳೋದು, ಅಶಾಂತಿಯ ಗೂಡಾಗಿ Pakistan ಕಂಟಿನ್ಯೂ ಆಗೋದು Iran ಗೂ ಕೂಡ ಲಾಭ ಇದೆ. ಹೀಗಾಗಿ Iran Pakistan ವನ್ನು ಆದಷ್ಟು ಕಟ್ಟಾಕಬೇಕು ಅಂತ ನೋಡುತ್ತೆ. ಅದಕ್ಕಾಗಿ ಅವರು ರಾಜತಾಂತ್ರಿಕವಾಗಿ, ಸೈನಿಕವಾಗಿ ಹಾಗೂ ಉಗ್ರ ನೀತಿಯ ಮೂಲಕ Pakistan ಕ್ಕೆ ಪೆಟ್ಟು ಕೊಡ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಅವರು ಭಾರತದೊಂದಿಗೆ ಅನೇಕ ಒಪ್ಪಂದಗಳನ್ನು ಮಾಡಿಕೊಂಡಿದ್ದಾರೆ. ಭಾರತಕ್ಕೆ ತಮ್ಮ ಚಬಹಾರ್ ಅನ್ನೋ ಅತ್ಯಂತ ಆಯಕಟ್ಟಿನ ಸ್ಟ್ರಾಟಜಿಕ್ ಬಂದರನ್ನು ಬಿಟ್ಕೊಟ್ಟು Pakistan ದ ಪಕ್ಕದಲ್ಲೇ ಭಾರತ ಇರೋ ರೀತಿ ನೋಡ್ಕೊಂಡಿದ್ದಾರೆ. ನೀವು ಮ್ಯಾಪಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಭಾರತ ಇದೆ, ಇದು Pakistan, ಅದಾದಮೇಲೆ Iran, ಚಬಹಾರ್ ಬಂದರ್ ಎಲ್ಲಿ ಬರ್ತಾ ಇದೆ ನೋಡ್ತಾ ಇದ್ದೀರಿ. ಭಾರತಕ್ಕೆ ಆ ಬಂದರನ್ನು ಬಿಟ್ಟುಕೊಟ್ಟು ಭಾರತದ ಉಪಸ್ಥಿತಿ Pakistan ದ ಬುಡದಲ್ಲಿ ಆ ಸೈಡು ಕೂಡ ಬರಂಗೆ Iran ಅವ್ರು ನೋಡ್ಕೊಂಡಿದ್ದಾರೆ. ಈ ಮೂಲಕ Pakistan ಕ್ಕೆ ಮೆಸೇಜಸ್ಸು, ಜಾಸ್ತಿ ನೀವು ಕೈ ಕುಯ್ ಅನ್ನಂಗಿಲ್ಲ ಅಂತ. ಇನ್ನು Pakistan Iran ಬಗ್ಗೆ ಸ್ವಲ್ಪ ಹೇಳಬೇಕು ಅಂದರೆ, Balochistan ಪ್ರತ್ಯೇಕ ದೇಶ ಆಗಬೇಕು ಅನ್ನೋದರ ವಿರುದ್ಧ ಇಬ್ಬರು ಹೋರಾಡ್ತಿದ್ದಾರೆ. ಯಾಕಂದರೆ Balochistan ಅನ್ನೋ ಈ ಪ್ರದೇಶ ಇದೆಯಲ್ಲ, Pakistan ದಿಂದ ಆರಂಭ ಆಗಿ Iran ಒಳಗೂ ಹರಡ್ಕೊಂಡಿದೆ. Balochistan ಅನ್ನುವಂಥ ಜನ ಮತ್ತು ಬಲೂಚಿಗಳ ನೆಲ ಒಂದಷ್ಟು Iran ನಲ್ಲಿದೆ, ಒಂದಷ್ಟು Pakistan ದಲ್ಲಿದೆ. ಎರಡೂ ಕಡೆ ಬಲೂಚಿಗಳು ಅದೆಲ್ಲವೂ ಸೇರಿ, Iran ನಲ್ಲಿರೋ Balochistan ಭಾಗ, Pakistan ದಲ್ಲಿರೋ Balochistan ಭಾಗ ಎಲ್ಲ ಸೇರಿ ಪ್ರತ್ಯೇಕ ಬಲೂಚ್ ರಾಷ್ಟ್ರ ಬೇಕು ಅಂತ ಕೇಳ್ತಿರೋದು. ಆ ವಿಚಾರದಲ್ಲಿ ಇಬ್ಬರು ಕಾಮನ್ ಗ್ರೌಂಡನ್ನು ಹೊಂದಿದ್ದಾರೆ. ಎರಡು ರಾಷ್ಟ್ರಗಳು ಇದನ್ನು ಹತ್ತಿಕ್ಕೋಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ. ಅದೇ ಕಾರಣಕ್ಕಾಗಿ ಇಬ್ಬರು ಮಿಲಿಟರಿ ಎಕ್ಸಸೈಸ್ ಎಲ್ಲ ಮಾಡ್ತಾ ಇರ್ತಾರೆ. ವ್ಯಾಪಾರ ಸಂಬಂಧ ಇದೆ, ಬಟ್ ಮೇಲ್ನೋಟಕ್ಕೆ ಮಾತ್ರ. ಒಳಗೊಳಗೆ ಇಬ್ಬರಿಗೂ ಒಬ್ರನ್ನ ಕಂಡ್ರೆ ಆಗದೇ ಇಲ್ಲ. ಕದ್ದು ಮುಚ್ಚಿ ಒಂದು ಕೈಯಲ್ಲಿ ಶೇಕ್ ಹ್ಯಾಂಡ್ ಕೊಡ್ತಿರ್ತಾರೆ, ಇನ್ನೊಂದು ಕೈಯಲ್ಲಿ ಹಿಂಗಿಡ್ಕೊಂಡು ಚಾಕುವನ್ನು ಚೂಪ್ ಮಾಡ್ತಾ ಇರ್ತಾರೆ, ಹಾಕ್ತೀನಿ ತಡಿ ಹಾಕ್ತೀನಿ ತಡಿ ಅಂತ. ಅದು ಈಗ ಎಕ್ಸ್ಟ್ರೀಮಿಗೆ ಹೋಗಿ Iran Pakistan ದ ಒಳಗೆ ನುಗ್ಗಿ ಕ್ಷಿಪಣಿ ಮತ್ತು ಡ್ರೋನ್ಗಳನ್ನು ಬಳಸಿ ಸ್ಟ್ರೈಕ್ ಮಾಡೋ ಮಟ್ಟಿಗೆ ಮುಂದುವರೆದಿದೆ. ಇದು ತೀವ್ರ ರೂಪಕ್ಕೆ ಏನಾದ್ರು ಹೋಯಿತು ಅಂದರೆ ಪಾಕ್ ಕತೆ ಅಯ್ಯೋ ಪಾಕೇ ಅಂತ ಆಗೋದು ಗ್ಯಾರಂಟಿ. ಯಾಕಂದರೆ ಒಂದು ವೇಳೆ ಯುದ್ಧ ಶುರುವಾಯಿತು ಅಂದರೆ ಅದರಲ್ಲಿ Iran ಮೇಲುಗೈ ಸಾಧಿಸೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಸದ್ಯದ ಮಟ್ಟಿಗೆ Iran ಗೆ ಶಕ್ತಿ ಇದೆ. Pakistan ದ ಬಳಿ ಅಣ್ವಸ್ತ್ರ ಇರ್ಬೋದು, ಬಟ್ ಅದನ್ನು ಬಳಸೋ ಸಾಧ್ಯತೆ ಇದೆಯಾ ಅಂತ ನೋಡಿದಾಗ ಅದನ್ನು ಬಳಸ್ತಿರೋ ಸಾಧ್ಯತೆಯೇ ಹೆಚ್ಚು. ಸೊ ಒಂದು ವೇಳೆ Iran ಹಾಗೂ Pakistan ದ ನಡುವೆ ಯುಕ್ರೇನ್ ರಷ್ಯಾ ಥರ ಸಾಂಪ್ರದಾಯಿಕ ಯುದ್ಧ, ಅಣ್ವಸ್ತ್ರ ರಹಿತ ಯುದ್ಧ ಆದರೆ Pakistan ಮುಖಭಂಗ ಅನುಭವಿಸಬೇಕಾಗಿ ಬರುತ್ತೆ. ಬರೀ ಉಗ್ರ ಸಂಘಟನೆಗಳನ್ನ ಹಿಡ್ಕೊಂಡೆ ಅಮೆರಿಕಾಗೆ ಸೌದಿಗೆಲ್ಲ ಎಂಥ ಪೆಟ್ಟು ಕೊಡ್ತಿರ್ತಾರೆ ಗೊತ್ತಾ ಇವರು Iran ಅವರು. ಏನು ಆ ಎಲ್ಲ ಪ್ರಾಕ್ಸಿ ಉಗ್ರ ಸಂಘಟನೆಗಳು ಜೊತೆಗೆ Iran ನ ಸೇನೆ ಎಲ್ಲರೂ ಸೇರ್ಕೊಂಡ್ಬಿಟ್ರೆ Pakistan ದ ಪಾಡು ಅಯ್ಯೋ ಪಾಪ ಮಾಡಿಬಿಡ್ತಾರೆ ಇವರು Iran ಅವರು. Iran ಹತ್ರ ವರ್ಲ್ಡ್ ಕ್ಲಾಸ್ ಡ್ರೋನ್ಸ್ ಇವೆ. ರಷ್ಯಾದವರು ಕೂಡ Iran ಹತ್ರ ಪರ್ಚೇಸ್ ಮಾಡಿಕೊಂಡು ಯುಕ್ರೇನ್ ಮೇಲೆ ಬಳಸೋ ಮಟ್ಟಿಗೆ ಜೋರಿದ್ದಾರೆ ಡ್ರೋನ್ ಟೆಕ್ನಾಲಜಿಯಲ್ಲಿ Iran ಅವರು. Pakistan ಕ್ಕಿಂತ ಬಲಿಷ್ಠವಾದ ಕ್ಷಿಪಣಿಗಳಿವೆ, ಯುದ್ಧ ವಿಮಾನಗಳಿವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪಾಕ್ಗಿಂತ Iran ಆರ್ಥಿಕವಾಗಿ ಬೆಟರ್ ಇದ್ದಾರೆ. ಸ್ಯಾಂಕ್ಷನ್ಸ್ ಎಲ್ಲ ಇರ್ಬೋದು, ಬಟ್ ತೋಡಿದ್ರೆ ಮಾರಿದ್ರೆ ಇವತ್ತು ಕೂಡ Iran ನಲ್ಲಿ ಸಿಕ್ಕಾಪಟ್ಟೆ ಆಯಿಲ್ ಇದೆ, ತೈಲ ಇದೆ. Pakistan ದಲ್ಲಿ ಏನಿದೆ? ಈರುಳ್ಳಿ ಆಲೂಗೆಡ್ಡೆ ಬಿಟ್ಟರೆ ಇದು ಪ್ರಾಬ್ಲಮ್ ಇದೆ. ಸೊ ಒಂದು ವೇಳೆ ಯುದ್ಧ ಆದರೂ ಕೂಡ Pakistan ಮುಗ್ಗರಿಸುತ್ತೆ. Pakistan ಯುದ್ಧ ಮಾಡಿದ್ದೇ ಆದರೆ Pakistan ದ ಒಳಗೆ ಕೂತಿರುವಂಥ ಪ್ರತ್ಯೇಕತಾವಾದಿ ಉಗ್ರ ಸಂಘಟನೆಗಳು Pakistan ವನ್ನು ಒಡಿಸ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. Pakistan ತನ್ನ ಒಳಗೆ ತಾನೇ ಸ್ಫೋಟಿಸ್ಕೊಳ್ಳುತ್ತೆ, ಈ ರೀತಿ ಆಗುತ್ತೆ. ಜೊತೆಗೆ ಪಕ್ಕದಲ್ಲಿ ಭಾರತ ಕೂಡ ಇದೆ. Pakistan ಕ್ಕೆ ಸಮಸ್ಯೆ ಆದರೆ ಭಾರತ ಆ ಒಂದು ದೇಶವಾಗಿ ಡೆಫಿನೆಟ್ಲಿ ಸನ್ನಿವೇಶಕ್ಕೆ ಕಾಯ್ತಾ ಇರುತ್ತೆ ತನ್ನ ಉದ್ದೇಶಗಳನ್ನು ಈಡೇರಿಸ್ಕೊಳ್ಳೋಕೆ. ನಮ್ಮ ಭಾರತದ ರಾಜಕಾರಣಿಗಳು ಆಗಾಗ ಆಗ ಬಂತು ಈಗ ಬಂತು POK ನಮ್ಮ ಕಂಟ್ರೋಲಿಗೆ ಅಂತ ಹೇಳ್ತಾನೆ ಇರ್ತಾರೆ. ಸೊ ಅದೆಲ್ಲ ವಿಚಾರ ಇದೆ. ಎರಡು ಕಡೆ, ಆ ಕಡೆ Iran, ಈ ಕಡೆ ಭಾರತ, ಎರಡೆರಡು ಕಡೆಯಿಂದ ಫೇಸ್ ಮಾಡೋ ಶಕ್ತಿ ಯಾವ ಕಾರಣಕ್ಕೂ ಇಲ್ಲ. ಅಯ್ಯೋ ಕಾಪಾಡಪ್ಪ ಅಂತ ಚೀನಾ ತೊಡೆ ಮೇಲೆ ಹಾರಿ ಕುತ್ಕೋಬೇಕಷ್ಟೇ Pakistan, ಅದು ಬಿಟ್ಟರೆ ಬೇರೆ ದಿಕ್ಕೇ ಇಲ್ಲ ಅವ್ರಿಗೀಗ. ಇಲ್ಲ, ಆಶ್ಚರ್ಯ ಆಗೋದೇನೆಂದರೆ Pakistan ದ ಏರ್ ಡಿಫೆನ್ಸ್ ಸಿಸ್ಟಮ್ ಅಥವಾ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಎಂತ ಮಲ್ಕೊಂಡಿದೆಯಾ ಅಥವಾ ಸುಮ್ಮನೆ ಈ ಹೊಲದಲ್ಲೆಲ್ಲ ಗೊಂಬೆ ಇಟ್ಟಿರ್ತಾರಲ್ಲ ಬೆದರು ಗೊಂಬೆನ, ಆ ಥರ ಗೊಂಬೆ ಹಂಗೆ ಸುಮ್ಮನೆ ಇಟ್ಕೊಂಡಿದ್ದಾರಾ ಅನ್ನೋದು ಪ್ರಶ್ನೆ. ಏನಿದು, ಲಾಸ್ಟ್ ಟೈಮ್ ನಮ್ಮಲ್ಲೇನೋ ಬ್ರಹ್ಮೋಸ್ ಮಿಸ್ಫೈರ್ ಆಯಿತು ಅಂತ ಹೇಳಿದ್ರಪ್ಪ, ಬಟ್ Pakistan ದ ಗಡಿ ದಾಟಿ ಹೋಗಿ ಬಿತ್ತು ಅದು. ಒಂದು ವೇಳೆ ನಿಜವಾಗ್ಲೂ ಸ್ಫೋಟಕನೇ ಆಗಿದ್ರೆ ಏನು ಮಾಡ್ತಿದ್ರು, ಡಮ್ ಅಂತಿತ್ತಷ್ಟೇ ಅಲ್ಲಿ. ಸೊ ಅವಾಗಲೂ ಕೂಡ ಅಷ್ಟೇ, ಏ ಭಾರತ ಸುಳ್ಳು ಹೇಳ್ತಿದೆ, ಮಿಸ್ಫೈರ್ ಹೆಂಗಾಗುತ್ತೆ, ಬ್ರಹ್ಮೋಸ್ ಎಲ್ಲ ಸುಳ್ಳು ಹೇಳ್ತಿದೆ, ಬೇಕಂತ ಹಾರಿಸಿದ್ದಾರೆ ನಮ್ಮ ಕಡೆ ಅಂತ ಬಾಯಿ ಬಡ್ಕೊಳ್ತು ಬಿಟ್ರೆ ಅವರು. ಬಟ್ ಅವರ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಏನು ಮಾಡ್ತಿತ್ತು? ಉತ್ತರ ಇಲ್ಲ. Iran ನವರು ಬಂದು ಸಲೀಸಾಗಿ ಹೊಡೆದು ಕ್ಷಿಪಣಿ ಹಾಕಿ ಸ್ಟ್ರೈಕ್ ಮಾಡಿ, ಡ್ರೋನ್ ಕಳಿಸಿ ಸ್ಟ್ರೈಕ್ ಮಾಡಿ, ಅವರು ಟಿವಿಲಿ ಅನೌನ್ಸ್ ಮಾಡೋ ತನಕ ಮಲ್ಕೊಂಡಿದ್ರ ಇವರು. ಸೊ Pakistan ದ ಪಾಡಿದೆಯಲ್ಲ ಅದು ಒಂದೆರಡಲ್ಲ, ಯಾವ ಕಡೆಯಿಂದ ನೋಡಿದ್ರೂ ಅವ್ರದ್ದು ಹರಿದೋಗಿದೆ ಅಂಗಿ ಚಡ್ಡಿ. ಒಂದು ಕಡೆ ಪ್ಯಾಚ್ ಮಾಡೋಣ ಅಂಥೇಳಿ ಸೂಜಿದಾರ ತರಷ್ಟರಲ್ಲಿ ಇನ್ನೊಂದು ಕಡೆಯಿಂದ ಬಂದು ಇನ್ನೊಬ್ರು ಹರಿದಿರ್ತಾರೆ. ಇಂತಹ ಒಂದು ಅತ್ಯಂತ ಭಯಾನಕ ದುಸ್ಥಿತಿಯಲ್ಲಿ Pakistan ಇದೆ ಈಗ. ಅಮೆರಿಕದವರು ಅಬೋಟಾಬಾದಿಗೆ ನುಗ್ಗಿ ಹೊಡೆದಿದ್ದಾಯಿತು, ಭಾರತ ಒಂದ್ಸಲಿ ಸರ್ಜಿಕಲ್ ಸ್ಟ್ರೈಕು, ಇನ್ನೊಂದ್ಸಲಿ ಏರ್ ಸ್ಟ್ರೈಕ್ ಮಾಡಿದ್ದಾಯಿತು, ಈಗ Iran ಅವ್ರು ಬಂದು ಹೊಡೆದಿದ್ದಾಯಿತು. ನೆಕ್ಸ್ಟ್ ಮೋಸ್ಟ್ಲಿ Taliban ಇಗಳು ಬಂದು ಡಮ್ ಅನ್ಸಿದ್ರು ಆಶ್ಚರ್ಯ ಇಲ್ಲ. ಅದೊಂದು ಬಾಕಿ ಇದೆ ಏನು, Pakistan ದ ಒಳನುಗ್ಗಿ ಹೊಡೆದ Taliban ಇಗಳು, Taliban ನಿಂದ Pakistan ದ ಮೇಲೆ ಏರ್ ಸ್ಟ್ರೈಕ್, ಅದೊಂದು ಕೇಳೋಕೆ ಬಾಕಿ ಇದೆ ಅಷ್ಟೇ ಜಗತ್ತಲ್ಲಿ. ನೆಕ್ಸ್ಟ್ ಮಾಲ್ಡೀವ್ಸು, ಶ್ರೀಲಂಕಾ ಎಲ್ಲ ಬರ್ಬೋದು, ಗೊತ್ತಿಲ್ಲ Pakistan ದ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ ಅಂತ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaa ದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.